ಏನಂದ್ರೆ ಮೀನ ಮೇಷ ಎಣಿಸ್ತಾ ಇದೆ. ಇದೇನಂದ್ರೆ ಸೆಂಟ್ರಲ್ ವೇರ್ ಹೌಸ್ನವರು ಬಹಳ ಆಟ ಆಡ್ತಾ ಇದ್ದಾರೆ ಇದರಲ್ಲಿ. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಕೂಡ ಆಯ್ತು. ಎಲ್ಲೋ ಒಂದು ಹುಳ ಕಂಡ್ರೆ ಅದನ್ನು ನೋಡಿ ಸೆಂಟ್ರಲ್ ವೇರ್ ಹೌಸ್ನವರು ಇವತ್ತು ಇಲ್ಲ, ಇದು ಜೋಳ ಸರಿಗಿಲ್ಲ ಅಂತ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನಾವ್ ಹೇಳಿದ್ವಿ DC ಅವರಿಗೆ, ಪಕ್ಕದಲ್ಲೇ ಕೃಷಿ ವಿಶ್ವವಿದ್ಯಾಲಯ ಇದೆ, ಆ ಕೃಷಿ ವಿಶ್ವವಿದ್ಯಾಲಯದ ಪರಿಣಿತರನ್ನ ಕರೆಸಿ ಅದನ್ನ ಇತ್ಯರ್ಥ ಮಾಡ್ರಂದಾಗ ಅವ್ರೇನಂದ್ರು, ಇಲ್ಲ ಎಲ್ಲೋ ಒಂದು ಹುಳ ಬಂದ್ರೆ ಏನ್ ತೊಂದ್ರೆ ಇಲ್ಲ, ಗೋಡೌನ್ ಇಟ್ಟು ಅದಕ್ಕೆ ಫ್ಯೂಮಿಗೇಷನ್ ಹಾಕ್ಬಿಟ್ರೆ ಅದಕ್ಕೆ ಏನಾದ್ರು ಗುಳಿಗೆ ಪಳಿಗೆ ಏನೋ ಹಾಕಿ ಕೊಲ್ತಾರಂತ, ಅವು ಸತ್ತೋತಾವ, ಏನ್ ತೊಂದ್ರೆ ಆಗೋದಿಲ್ಲ ಅಂತ ರಿಪೋರ್ಟ್ ಕೊಟ್ರು ಅವ್ರು. ಆದ್ರೂ ಇವರು ಸೆಂಟ್ರಲ್ ವೇರ್ ಹೌಸ್ನವರು ಒಪ್ತಾ ಇಲ್ಲ. ಏನಿರ್ಬೋದು ಇದರಲ್ಲಿ ಹುನ್ನಾರ? ಸ್ವಲ್ಪ ನೀವು ಆಲೋಚನೆ ಮಾಡ್ರಿ. ಅವ್ರಿಗೇನು ಮುಕ್ತ ಮಾರುಕಟ್ಟೆಯಲ್ಲಿ 2,500 ರೂಪಾಯಿ ಐತೆ ಜೋಳ, ಇಲ್ಲಿ 3,300 ರೂಪಾಯಿಗೆ ಮಾರ್ತಾರೆ, 371ಕ್ಕೆ ಮಾರ್ತಾರೆ. ಅದ್ರಲ್ಲಿ ನಮಗೊಂದಿಷ್ಟು ಪಾಲು ಕೊಡ್ಲಿ, ಹಂಗಾದ್ರೆ ಇಟ್ಕೊಂತೀವಿ ಅನ್ನೋ ಒಂದು ಹುನ್ನಾರ ಇದರಲ್ಲಿ ಅಡಗಿದೆ. ನೀವು ತಿಳ್ಕರಿ. ಈಗ ನಾಳೆ ಫಿಕ್ಸ್ ಮಾಡಿಬಿಡ್ರಿ, ಯಾರನ್ನ ಒಬ್ರು ಮುಖಂಡರು ಹೋಗಿ ಇಲ್ಲ ನಾವು ಇಷ್ಟು ಕೊಟ್ಟು ಬಿಡ್ತೀವಿ, ನೀವು ತಗೊಳ್ರಿ ಕ್ವಿಂಟಲ್ಗೆ ಇಷ್ಟು ಅಂದ್ರೆ ನಾಳೆಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಆಗಕ್ಕೆ ಕೊಡಬಾರ್ದು, ನಾವು ಹೋರಾಟ ಮಾಡೋಣ. ಈಗ ಏನಂತಂದ್ರೆ ಈ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದೆ ಅಂದ್ರೆ, ಜನವರಿಯಲ್ಲಿ ನಾವು ಜೋಳ ಕಟಾವು ಮಾಡಿ, ವಾಸ್ತವಿಕವಾಗಿ ಏನಂತಂದ್ರೆ ಫೆಬ್ರವರಿಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕು. ನೀವು ಜೋಳ ಬಿತ್ತನೆ ಆದ್ಮೇಲೆ ನೋಂದಣಿ ಮಾಡ್ಕೊಳ್ಳೋಕೆ ಏನ್ ತೊಂದ್ರೆ ಇಲ್ಲ, ನೋಂದಣಿ ಯಾಕೆ ತಡ ಮಾಡ್ತೀರಿ ನೀವು ಮಾಡ್ಕೊಳ್ಳೋದು? ಬೇಡ, ಕನಿಷ್ಠ ಜೋಳ ತೆನೆ ಬಿಟ್ಟಾಗನೇ ನೀವು ಬಂದು ನೋಡ್ಕೊಳ್ರಿ, ನೋಡ್ಕೊಂಡು ನೋಂದಣಿ ಮಾಡ್ಕೊಳ್ರಿ. ಕಟಾವಾದ ತಕ್ಷಣನೇ ನೀವು ಖರೀದಿ ಕೇಂದ್ರ ತೆಗೆದ್ರೆ ಅಲ್ಲಿ ರಶ್ನು ಆಗೋದಿಲ್ಲ, ಮತ್ತೆ ರೈತರಿಗೂ ಅನುಕೂಲ ಆಗ್ತದೆ. ಈಗ ಇವತ್ತು ಜನವರಿಯಲ್ಲಿ ಕಟಾವಾದಂತ ಜೋಳ ಜೂನ್ ತಿಂಗಳವರೆಗೆ ನಾವು ಇಟ್ಕೊಂಡಿವಿ. ಈ ವರ್ಷ ಏನಂದ್ರೆ ಮುಂಗಾರು ಪೂರ್ವ ಮಳೆ ಜಾಸ್ತಿ ಆಗಿದೆ, ಥಂಡಿಗೆ ಸಹಜವಾಗಿ ಎಲ್ಲೇನೋ ಒಂದು ಹುಳ ಬಂದಿರ್ಬೋದು. ಇಲ್ಲಿ ಪೋತ್ನಾಳಲ್ಲಿ ಬರ್ತಾ ಕೇಳಿದ್ವಿ, ಆ ಜೋಳನ್ನ ಮತ್ತೆ ಪುನಃ ಮಿಷನ್ಗೆ ಹಾಕಿ ಕ್ಲೀನ್ ಮಾಡಿ ಒಯ್ದ್ರು ರಿಜೆಕ್ಟ್ ಮಾಡಕತ್ತಾರ ಅಂತ ರೈತರು ಹೇಳಿದ್ರು. ಈಗ ಬರ್ತಾ ಕೇಳಿದ್ರೆ ಇದ್ರ ಅರ್ಥ ಏನಂತಂದ್ರೆ, ಇವರು ಜನಪ್ರತಿನಿಧಿಗಳು ಯಾಕೆ ಸುಮ್ಮನೆ ಕುಂತಾರ ಅಂದ್ರೆ, ಆಗ್ಲಿ ಮಾಮೂಲಿ ಫಿಕ್ಸ್ ಆಗ್ಲಪ್ಪ ಅವ್ರಿಗೆ, ಯಾಕಂದ್ರೆ ಅವರು ತಿಂಬೋರಲ್ಲ, ಮಾಮೂಲಿ ತಿಂಬೋರೆ ಅವ್ರು. ಈಗ ಹೆಂಗಾಯ್ತಂತಂದ್ರೆ ಪೂರಾ ಅತಿ ಹೆಚ್ಚಾಗ್ಬಿಟ್ಟದ ಅದು. ದುಡ್ಡು ಗಳಿಸ್ಬೇಕು ಕೆಟ್ಟ ದಾರಿಯಿಂದ ಅಂತೇಳಿ ಎಲ್ಲರ ಮನಸ್ಸಿನಲ್ಲಿ ಇವತ್ತು ಬಂದ್ಬಿಟ್ಟಿದೆ. ನಿಮಗೆಲ್ಲ ಉದಾಹರಣೆಗಳು ಕಣ್ಣು ಮುಂದೆನೇ ಇವೆ. ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ದೆಹಲಿ ಗಡಿಯಲ್ಲಿ 13 ತಿಂಗಳು ನಾವು ಯಾಕ ರೈತರು ಅಲ್ಲಿ ಕುಂತಿದ್ವಿ?
ಏನು ಹುಡುಗಾಟ ಮಾಡಕ್ ಕುಂತಿದ್ವಿ? ಇವ್ರು ತಂದಂತ ಮೂರು ಕಾನೂನುಗಳನ್ನ ವಾಪಸ್ ಪಡಿಬೇಕು. ಜೊತೆಗೆ ಏನಂತಂದ್ರೆ, ರೈತರು ಬೆಳೆದಂತ ಬೆಳೆಗೆ ಏನು ನೀವು ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡ್ತೀರಿ, ಆ ಬೆಂಬಲ ಬೆಲೆಗಿಂತ.